ನಮಸ್ಕಾರ ಕರ್ನಾಟಕ ನಾನ್ ಇವತ್ತು ಬಂದಿರೋದು ಜಕ್ಕೂರ್ ಮಾದರಿ ಪಾರಂಪರಿಕ ಗ್ರಾಮ ರಂಗೋಲಿ ಗಾರ್ಡನ್ಗೆ ಕೈಗೊಂದು ಕಂಕಣ ಕಟ್ಕೊಂಡು ಒಳಗಡೆ ಎಂಟರ್ ಆಗ್ತಿದ್ದಂಗೆ ಯಾವುದೋ ಹಳ್ಳಿಗೆ ಬಂದಿರೋ ಫೀಲ್ ನನಗೆ ಅವಾಗಲೇ ಶುರುವಾಯಿತು ಅಲ್ಲಿರೋ ಹಳೆ ಕಾಲದ ಅಂಗಡಿ ಕಟ್ಟೆ ಹಳೆ ಕಾಲದಲ್ಲಿ ಕೊಡ್ತಾ ಇದ್ದ ನಾಟಿ ಔಷಧಿ ಮಂದಿರ ಹಳೆ ಕಾಲದ ಟೈಲರ್ ಶಾಪ್ ಅದಾದ್ಮೇಲೆ ನ ಮಾಡ್ತಾ ಇದ್ದ ಅಕ್ಕ ಸಾಲಿಗನ ಮನೆ ಅವಾಗ ತಾನೇ ಮದುವೆ ಮನೆಗೆ ಬಂದಿರೋ ದಂಪತಿಗಳನ್ನ ನೋಡ್ತಾ ಇರೋ ಅಪ್ಪ ಅಮ್ಮ ಅದಾದ್ಮೇಲೆ ನನಗ್ ಕಂಡಿದ್ದು ಪಾರಂಪರಿಕ ಮಾದರಿಯ ಗೌಡ್ರ ಮನೆಯ ಗೌಡ್ರ ಮನೆಯ ಜೀವನ ಶೈಲಿ ಗೌಡ್ರ ಮನೆಯಲ್ಲಿ ವಾತಾವರಣ ಹೇಗಿರ್ತಾ ಇತ್ತು ಅವಾಗ ಹಸು ಮತ್ತೆ ಎತ್ತುಗಳನ್ನ ಹೇಗ್ ಸಾಕ್ತಾ ಇದ್ರು ಅವ್ರ ಮನೆ ಹೆಣ್ಮಕ್ಳೆಲ್ಲ ಏನೇನು ಕೆಲಸಗಳನ್ನ ಮಾಡ್ತಾ ಇದ್ರು ಗೌಡ್ರ ಮನೆಯಲ್ಲಿ ಹಸುಗಳನ್ನ ತಮ್ಮ ಫ್ಯಾಮಿಲಿ ಅಂತ ಸಾಕ್ತಾ ಇದ್ರು ಅನ್ನೋದು ನನಗೆ ಕಾಣ್ ಗೌಡ್ರ ಮನೆ ಪ್ರತಿಯೊಂದು ಮಾಡಲು ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು ಹೊರಗಡೆ ಬಂದು ಎಲ್ಲಿ ಕಣ್ಣಾಯಿಸಿದ್ರು ಕೂಡ ಹಳ್ಳಿಯ ವಾತಾವರಣ ಕಾಣ್ತಾ ಇತ್ತು ಅದಾದ್ಮೇಲೆ ನನಗೆ ತುಂಬಾ ಸ್ಪೆಷಲ್ ಆಗ ಕಂಡಿದ್ದು ಹಳ್ಳಿಯಲ್ಲಿದ್ದ ತೊಟ್ಟಿಯ ಮನೆ ಸೊ ತೊಟ್ಟಿ ಮನೆ ವಿಶೇಷ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ ಎಷ್ಟೊಂದು ಬ್ಯೂಟಿಫುಲ್ ತೊಟ್ಟಿಯ ಮನೆ ಗಾಳಿ ಮತ್ತೆ ಬೆಳಕು ತುಂಬಾ ಚೆನ್ನಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ರೂಫ್ ಟಾಪ್ ಅಲ್ಲಿ ಒಂದು ಓಪನ್ ಕೊಟ್ಟಿರ್ತಾರೆ ಗಾಣದಲ್ಲಿ ಎಣ್ಣೆ ಗಾಣಿಗರ ಮನೆ ಅಜ್ಜ ಸೌದಿ ಹೊಡಿತಾ ಇದ್ದ ಅಜ್ಜ ಕೈ ತುತ್ತ ಬಡಿಗರ ಮನೆಯಲ್ಲಿ ಮರದ ಕೆಲಸ ನಡೀತಾ ಇದ್ದು ಹಿಂದಿನ ಕಾಲದಲ್ಲಿ ಶಿಕ್ಷಣ ಪದ್ಧತಿ ಹೇಗಿತ್ತು ಅಂತ ಇಲ್ಲಿ ನೋಡಬಹುದು ನಿಮಗೆ ಅದಾದ್ಮೇಲೆ ಊರಿಗೊಂದು ಪಂಚಾಯತಿ ಕಟ್ಟೆ ಬೇಕೇ ಬೇಕಲ್ವಾ ಅದಿತ್ತು ಮಹಿಳೆಯೊಬ್ಬರು ಬಾವಿಯಿಂದ ನೀರ್ತಿದ್ರು ಎರಡು ಜನ ಸೌದಿ ಹೊರತಾ ಇದ್ರು ಲಂಬಾಣಿಗರ ಮನೆಯ ಮಾದರಿ ಕೂಡ ಅಲ್ಲಿ ಊರಿಗೊಂದು ಸಂತೆ ಬೇಕಲ್ವಾ ಆ ಸಂತೆ ಕೂಡ ಅಲ್ಲಿತ್ತು ಸಂತೆಯಲ್ಲಿ ತರಕಾರಿಗಳ ಅಲ್ಲದೆ ಹಸು ಮತ್ತೆ ಎತ್ತುಗಳ ವ್ಯಾಪಾರ ಕೂಡ ನಡೆಯುತ್ತಿತ್ತು ಅಲ್ಲಿ ಊರು ತುಂಬಾ ಸುತ್ತ ಬಸವಣ್ಣ ಮಾದರಿ ಇತ್ತು ತುಂಬಾ ಬ್ಯೂಟಿಫುಲ್ ಆಗಿತ್ತು ಉತ್ತರ ಕನ್ನಡ ಶೈಲಿಯ ಕೋಣದ ಕಂಬಳ ಆಮೇಲೆ ಜಂಗಿ ಕುಸ್ತಿ ನಡೆಯಿತು ಅದೊಂದು ತುಂಬಾ ಚೆನ್ನಾಗಿತ್ತು ಎಂಡ್ ಅಲ್ಲಿ ಒಂದು ಹಳ್ಳಿ ಅಂಗಡಿ ಅಂತ ಇತ್ತು ಇದಾಗಿತ್ತು ಇವತ್ತಿನ ವಿಡಿಯೋ ನೀವೇನಾದ್ರೂ ವಿಸಿಟ್ ಮಾಡಿಲ್ಲ ಒಂದ್ಸರಿ ವಿಸಿಟ್ ಮಾಡಿ ತುಂಬಾ ಚೆನ್ನಾಗಿತ್ತು